ನೆನಪು ಸದಾ ಇದು ಎಪ್ಪತ್ತೆರಡನೆಯ ಪುಣ್ಯ ಜಯಂತಿ ಅವರು ನಮ್ಮನ್ನ ಅಗಲಿ ಆರು ವರ್ಷ ಆದ್ರೂ ನಮ್ಮ ಅಷ್ಟೇ ಅಲ್ಲ ಎಲ್ಲ ಅಂದರೆ ಅವರನ್ನ ಪ್ರೀತಿಸ್ತಿರೋ ಅಭಿಮಾನಿಗಳು ಅಥವಾ ಅವರ ಸ್ನೇಹಿತರು ಆಪ್ತರು ಎಲ್ಲರೂ ಇನ್ನೂ ಹಾಗೆ ಅದೇ ಒಂದು ಅಭಿಮಾನ ಅದೇ ಅಷ್ಟೇ ಒಂದು ಪ್ರೀತಿ ಇಟ್ಕೊಂಡು ಇನ್ನೂ ಅವರ ಹುಟ್ಟುಹಬ್ಬವನ್ನು ಅಷ್ಟೇ ಸಂಭ್ರಮದಿಂದ ಆಚರಿಸ್ತಿರೋದು ನಿಜಕ್ಕೂ ಎದೆ ತುಂಬಿ ಬರುವಂಥ ವಿಷಯ ಅವರಿದ್ದಾಗ ಅವ್ರು ಮಾಡಿದಂಥ ಒಳ್ಳೆ ಒಳ್ಳೆ ಕೆಲಸಗಳು ಏನೇನಿದ್ದು ಅದನ್ನು ಜನ ಶಾಶ್ವತವಾಗಲು ಕಳೆದ ವರ್ಷವೇ ಡಾಕ್ಟರ್ ಅಂಬರೀಷ್ ಫೌಂಡೇಶನ್ ಅಂತ ಒಂದು ಚಾರಿಟಿ ಟ್ರಸ್ಟ್ನ ನಾವು ಉದ್ಘಾಟನೆ ಮಾಡಿ ಅದಕ್ಕೊಂದು ಚಾಲನೆ ಕೊಟ್ಟಿದ್ವಿ ಮಂಡ್ಯದಲ್ಲೇ ಅವರ ಪುಣ್ಯತಿಥಿಯ ದಿನ ನವೆಂಬರ್ ಇಪ್ಪತ್ತ್ನಾಲ್ಕಕ್ಕೆ ನಾವು ಮಂಡ್ಯದಲ್ಲಿ ಮಾಡಿದ್ವಿ ಆ ಒಂದು ಈವೆಂಟ್ನ ಅಲ್ಲಿ ನಾವು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಮಾಜ ಸೇವೆ ಅಥವಾ ಸಾಧಕರಿಗೆ ಅಥವಾ ಕಡು ಬಡವರಿಗೆ ಅಥವಾ ಎಲ್ಲ ಈಗ ಆರ್ಟ್ ಕಲ್ಚರ್ ಸ್ಪೋರ್ಟ್ಸು ಸೋಷಲ್ ಸರ್ವಿಸ್ ಈ ರೀತಿ ಹಲವಾರು ಕ್ಷೇತ್ರಗಳಲ್ಲಿ ಒಂದು ಒಳ್ಳೆಯ ಸಾಧನೆ ಮಾಡಿರುವಂಥ ವ್ಯಕ್ತಿಗಳನ್ನು ಗುರುತಿಸಿ ಅವ್ರಿಗೆ ಒಂದು ಸನ್ಮಾನ ಒಂದು ಧನ ಕೊಡುವಂಥ ಒಂದು ವಿಷಯ ಮಾಡ್ತಾ ಬಂದಿದ್ವಿ ಈ ವರ್ಷ ಹುಟ್ಟುಹಬ್ಬದ ದಿನ ಇನ್ನು ನಾ ಅಲ್ಲ ಕಳೆದ ವರ್ಷ ಮೂರು ಜನಕ್ಕೆ ನಾವು ಸನ್ಮಾನ ಮಾಡಿದ್ವಿ ಈ ವರ್ಷ ನಾಲ್ಕು ಜನಕ್ಕೆ ಮಾಡ್ತಾ ಇದ್ವಿ ಇದೇ ಇದನ್ನು ಇನ್ನೂ ಪ್ರತಿ ವರ್ಷವೂ ಇನ್ನೂ ಎಕ್ಸ್ಪ್ಯಾಂಡ್ ಮಾಡಿಕೊಂಡು ಇನ್ನಷ್ಟು ದೊಡ್ಡ ಮಟ್ಟದಲ್ಲಿ ಬೇರೆ ಬೇರೆ ಸೋಷಲ್ ಸರ್ವೀಸ್ ಸಂಬಂಧಪಟ್ಟ ಕೆಲಸಗಳನ್ನು ಮಾಡಬೇಕು ಅಂಬರೀಷ್ ಅವ್ರ ಜೀವನದಲ್ಲಿ ಎಲ್ಲರೂ ಅವರನ್ನು ಕಲಿಯುಗ ಕರ್ಣ ಅಂತಲೇ ಇದ್ರು ಅವರ ನಂತರವೂ ಆ ಒಂದು ಕೆಲಸ ನಿಲ್ಲಬಾರದು ಹಾಗೆ ಅದನ್ನು ಮುಂದುವರಿಸ್ಕೊಂಡು ಆ ಲೆಗಸಿನ ನಾವು ಕಂಟಿನ್ಯೂ ಮಾಡಬೇಕು ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನೋ ಉದ್ದೇಶ ನನಗೆ ಆ ಅಭಿಷೇಕ್ಗೂ

ಇರುವಂಥ ಡೈಮಂಡ್ ಪೆಂಡೆಂಟ್ ಅದು ಅವ್ರಿಗೆ ತುಂಬ ಇಷ್ಟವಾಗಿತ್ತು ಎಲ್ಲ ಕಡೆಯೂ ಅದನ್ನು ತೋರಿಸೋರು ಹೇಳೋರು ನಾನು ಹೆಂಡತಿ ಕೊಟ್ಟಿದ್ದು ಇದು ನನ್ನ ಅರುವತ್ತನೇ ಹುಟ್ಟುಹಬ್ಬಕ್ಕೆ ಅಂತ ಬಟ್ ಎಲ್ಲದಕ್ಕಿಂತ ಗಿಫ್ಟ್ ಅನ್ನೋದು ನನಗೆ ಅವರು ಕೊಟ್ಟಿದ್ದು ಏನಂದರೆ ಇಪ್ಪತ್ತಾರು ವರ್ಷಗಳವ್ರ ಜೊತೆಯಲ್ಲಿ ನಾನು ಜೀವನ ಮಾಡಿದ್ದೆ ಅದೇ ಒಂದು ದೊಡ್ಡ ಗಿಫ್ಟು ನನಗೆ ಯಾಕೆಂದರೆ ಆ ಒಂದು ವ್ಯಕ್ತಿತ್ವ ಆ ಒಂದು ಸ್ವಭಾವ ಒಂದು ಕೊಡೋವಂಥ ಒಂದು ಆ ಒಂದು ವಿಷಯನ ನಾನು ಅವರನ್ನು ನೋಡಿ ನಿಜಕ್ಕೂ ನಾನು ತುಂಬ ತುಂಬ ಇನ್ಸ್ಪೈರ್ ಆಗಿದ್ದೆ ನಾನು ಅಂಬರೀಷ್ ಅವರಲ್ಲಿ ಇರೋ ಗುಣಗಳು ಏನಿದೆ ಇವತ್ತಿಗೂ ಅದು ಒಂದು ಮಾರ್ಗದರ್ಶನ ಅದೇ ನಮ್ಮಿಬ್ಬರಿಗೂ ದೊಡ್ಡ ಗಿಫ್ಟು ನನಗೆ ಮೇಡಮ್ ನಾವೇ ತುಂಬಾ ಮಿಸ್ ಮಾಡ್ಕೊತೀವಿ ಮನೆ ತಾ ಬರ್ತಿದಂತ ಒಂದು ಅಭಿಮಾನಿಗಳು ಹಿಂದೂ ದಿವಸನೇ ತುಂಬಾ ಬರ್ತಿದ್ರು ಒಂದು ದಿನ ಕಂಪ್ಲೀಟ್ ಆಗಿ ಅವ್ರ ಜೊತೆ ಇರ್ತಿದ್ರು ಅವರು ಎಷ್ಟೇ ಬೈದ್ರು ಬೈಸ್ಕೊಂಡು ಅದು ಖುಷಿ ಖುಷಿಯಾಗಿ ಹೋಗ್ತಿದ್ರು ಸೊ ಅದನ್ನೆಲ್ಲ ಸಾವಿರಾರು ಜನ ಬರ್ತಾ ಇದ್ರು ಅವ್ರು ಸುಸ್ತಾಗಿ ಬಿಡೋರು ಅಷ್ಟು ಸಲ ಹೋಗಿ ಕೇಕ್ ಕಟ್ ಮಾಡೋದಾಗ್ಲಿ ಆ ಹಾರ ಹಾಕಿಸ್ಕೊಳ್ಳೋದು ಅಥವಾ ಅವ್ರೆಲ್ಲ ತಪ್ಕೊಂಡು ಮುತ್ಕೊಡೋದಿರ್ಲಿ ಅವ್ರನ್ನ ಇವ್ರು ಬೈಯೋದಿರ್ಲಿ ಅವ್ರ ಅಣ್ಣ ಅಣ್ಣ ಅಂತ ಕೂಗೋದಿರ್ಲಿ ನಿಜಕ್ಕೂ ಅದೆಲ್ಲ ತುಂಬಾ ಮಿಸ್ ಮಾಡ್ತೀವಿ ಆದ್ರೂ ಆ ಪ್ರೀತಿ ಹಾಗೆ ಇದೆ ಅನ್ನೋದು ನಾವು ಎಲ್ಲಿ ಹೋದ್ರೂ ಅದನ್ನು ನೋಡ್ತಾನಿದ್ವಿ ಇವತ್ತು ಇಲ್ಲ ನೋಡಿದ್ರೆ ಒಂದು ರ್ಯಾಲಿ ಎಲ್ಲ ಮಾಡ್ತಾ ಇರೋದು ನೋಡಿದ್ರೆ ನಾವು ಇದಕ್ಕೆ ನಾವೇನು ಅವ್ರಿಗೆ ಹೇಳ್ಕೊಡೋದು ಇಲ್ಲ ಈಗ ಮಾಡಬೇಕು ಅಂತ ಎಲ್ಲ ನಮ್ಮ ಸಪೋರ್ಟು ಅವ್ರು ಕೇಳಲ್ಲ ಅವ್ರ ಪಾಡ್ಗೆ ಅವ್ರು ಮಾಡ್ಕೊಳ್ತಾ ಇರ್ತಾರೆ ಅವ್ರಿಗೆ ಅಷ್ಟೇ ಅಭಿಮಾನ ಇನ್ನೂ ಇದೆ ಪ್ರತಿಕ್ಷಣ ಹಂಡ್ರೆಡ್ ಪರ್ಸೆಂಟ್ ನಿಮ್ಮವ್ರಿಗೆ ಆಡ್ತಾರೆ ಅದು ಯಾವ ಸಂದರ್ಭದಲ್ಲಿ ನಿಮ್ಗೆ ತುಂಬ ಅವರು ನೆನಪಾಗ್ತಾರೆ ಅಂದರೆ ನಾವೆಲ್ಲ ಫ್ರೆಂಡ್ಸು ಅವರ ಆಪ್ತರು ಎಲ್ಲ ನಾವು ಸೇರಿದಾಗ ಅವ್ರದ್ದು ಪ್ರತಿಯೊಂದು ಮಾತು ನೆನಪು ಬರುತ್ತೆ ತುಂಬಾ ಅವ್ರು ಎಲ್ಲರನ್ನು ಚುಡಾಯಿಸೋರು ಎಲ್ರಿಗೂ ಯಾವುದೋ ಒಂದು ರೀತಿಯಲ್ಲಿ ಟಚ್ ಮಾಡಿರ್ತಾರೆ ಒಂದು ಕನೆಕ್ಟ್ ಇರುತ್ತೆ ಪ್ರತಿಯೊಬ್ಬರಿಗೂ ಒಂದು ಸ್ಟೋರಿ ಇರುತ್ತೆ ಹೇಳ್ಕೊಳ್ಳೋಕ್ಕೆ ಅದು ಹೋದಾಗೆಲ್ಲ ಬೇರೆ ಬೇರೆ ಕಡೆ ನಾನು ಟ್ರಾವೆಲ್ ಒಬ್ಬೊಬ್ರು ಒಂದು ಹೊಸ ಕತೆ ನನಗೆ ಗೊತ್ತಿಲ್ಲ ಇರೋ ಒಂದು ಇನ್ಸಿಡೆಂಟು ಒಂದು ಎಪಿಸೋಡ್ ಹೇಳುವಾಗ ತುಂಬ ಖುಷಿ ಆಗುತ್ತೆ ಅದು ಮುಖ್ಯವಾಗಿ ನಾವು ಅವರ ಹುಟ್ಟುಹಬ್ಬದ ದಿವಸ ಅಥವಾ ಅವರ ಪುಣ್ಯತಿಥಿ ದಿನ ಅವ್ರಿಗೆ ಇಷ್ಟವಾದ ಊಟವನ್ನೇ ನಾವು ಮನೆಯಲ್ಲಿ ಮಾಡಿ ಅವ್ರಿಗೆ ಇಲ್ಲಿ ತಂದು ಇಡೋದು ಅಥವಾ ಮನೇಲೂ ಅವರಿಗೆ ಇದನ್ನು ಮಾಡೋದು ಮಾಡ್ತೀವಿ ಸೊ ಆ ಆ ಒಂದು ವಿಷಯ ಯಾರು ಮರೆಯಲ್ಲ ಅವರು ಹಿ ವಾಸ್ ಅ ಫುಡ್ಡಿ ಅಂದ್ರೆ ಟೋಟಲಿ ಊಟದ ಪ್ರಿಯ ಅವರು ಸೊ ಅದನ್ನ ಮಾತ್ರ ನಾವು ಮಿಸ್ ಮಾಡಲ್ಲ ಅದನ್ನು ಮಾಡಿಕೊಡೋದು ಈಗಾಗಲೇ ರಾಜಕೀಯದಲ್ಲಿ ಒಂದು ಸಂಚಲನ ಸೃಷ್ಟಿಸುವಂತಹ ವಿಚಾರ ಅಂದ್ರೆ ಪೆನ್ ಡ್ರೈವ್ ಪ್ರಕರಣ ಸೊ ಈ ಒಂದು ಪೆನ್ ಡ್ರೈವ್ ಪ್ರಕರಣದ ಬಗ್ಗೆ ಮಂಡ್ಯ ಸಂಸದರು ಹಾಸನ ಸಂಸದರ ಬಗ್ಗೆ ಏನ್ ಹೇಳ್ತಾರೆ ನೋಡಿ ಇವತ್ತು ನಮಗೆ ಒಂದು ಒಳ್ಳೆ ದಿನ ಬೇರೆ ವಿಷಯಗಳು ಮಾತಾಡೋಕೆ ನಾನು ಆದಾಗ ಖಂಡಿತ ಹೇಳ್ತೀನಿ ನಾನು ಇತ್ತೀಚೆಗೆ ದರ್ಶನ್ ಅವರಿಗೆ ಅಂಬರೀಶ್ ಅವರು ಇಷ್ಟಪಟ್ಟಂತ ವಾಚ್ ನಾನು ಪರ್ಸನಲ್ ವಿಷಯ ಗಿಫ್ಟ್ ಕೊಟ್ಟಿದ್ದು ದಾನ ಕೊಟ್ಟಿದ್ದು ಹೇಳ್ಕೊಳ್ಬಾರ್ದು ಅಷ್ಟು